ఇల్లీ ముదుక ಒಂದು ವಿಷಯ ಬ್ಯಾರೆ ಹಾಕೊಂಬಂದ ನಾವ ಹಂಗಾರ ಮಾಡಿ ಹುಡುಗಿನ ಪು ಹೋಗುದ ಇದು ಗಾಡಿಗಿ ಹೀಗೆ ಹಿಟ್ಟು ಥರ ಇಲ್ಲೇ ಇದ್ದಲ್ಲಿಕೆ ಓಡುವ ದಯ ನಾನು ಓಡಿ ಬರಲಿ ಬರಲಿ ಹ್ಯಾಂಗರ ಮಾಡಿ ಸುಳ್ಳು ಸೊಟ್ಟು ಅಂತ ಹೇಳಿ ನನ್ನ ಮದುವೆ ಮಾಡ್ಕೊಳ್ಳೋಕೆ ಹಚ್ಚೋದಿ ನೋಡುಫೂರ್ತಿ ಎಲ್ಲಿ ಕುಂತಾನೋ ಏನೋ ಏನು ರೀ ಅಲ್ಲೆಲ್ಲರೂ ಕುಂತಾನನ್ರಿ ನಮ್ಮ ಟಕ್ಳೆ ಅಲ್ಲಿ ಕುಂತಾನನ್ರಿ ಏನು ಥೂ ಇವ್ನೋವ್ನು ಈ ನನಗೆ ಜೀವನದಾಗ ನನಗೆ ಆಗಲಾರದ ಶಬ್ದ ಅಂದ್ರೆ ಈ ಟಕ್ಳೆ ಅನ್ನೋದು ನಮ್ಮ ಅಪ್ಪ ನಮ್ಮ ಅವ್ವ ಮಾಡಿದ ತಪ್ಪಿಗೆ ನಾ ಅನುಭವಿಸ್ಬೇಕಾಗಿತ್ತು ಎಷ್ಟು ಸ್ವೀಕಾರ ಹಾಕಾಕತ್ತಲ್ಲ ನೋಡು ಆ ಎಕ್ಸ್ಕ್ಯೂಸ್ ಮೀ ಅಯ್ಯ ಯಾರೋ ದೊಡ್ಡ ಸಾಹೇಬ್ರು ಇದ್ದಾರಲ್ಲ ಅಯ್ಯಾರು

ಹೌದು ಪಿಕ್ಚರ್ ನಾಗ ಯಾಕ್ರೀ ಪಿಚ್ಚರ್ ಭಾರಿ ದೊಡ್ಡದೈತೆ ಅದು ಹೌದ್ರೆ ಇವತ್ತು ಹಿರೋಣಿದು ಒಂದು ಶಾರ್ಟ್ ಇತ್ತು ಹ್ಞೂ ಆಕೆ ಸೈಕಲ್ ಬರ್ಬಾರಕ್ರ ಬಿದ್ದು ಮೊಣಕಾಲು ನೋವು ಮಾಡ್ಕೊಂಡ್ಬಿಟ್ಟ ಅಯ್ಯೋ ದೇವ್ರೀ ಅದಕ್ಕಾಗಿ ಹೀರೋಣಿಗಳು ಹುಡ್ಕಡತ್ತೀವಿ ಯಾರು ಸಿಗವಲ್ರು ಯಾರು ಸಿಗಲ್ಲ ಬಟ್ಟೆ ರೀ ಒಟ್ಟೇ ಇಲ್ಲ ನೀವೇನು ವಿಚಾರ ಮಾಡಲಿಲ್ಲ ಅಂದ್ರೆ

ಸತ್ತವ ಸತ್ತವ ನಿನ್ನ ಕೈಯಾಗ ಫಸ್ಟ್ ನೈಟ್ ದಿವ್ಸ ಈ ರೀತಿ ಹಾಲು ಕೊಟ್ಟರೆ ಉಳ್ದ ನಾವು ಎಣ್ಣೆ ಜೊಯ್ಕೋತವ್ಕ ನಾವು ಇದು ನೀನು ಹಾಲು ಕೊಟ್ಟಂಗೆ ಆಗ್ಲಿಲ್ಲವಿ ಏನರ ತಿಂಡೈತಿ ಬಾರೋ ಅಂದಂಗೆ ಆತದ್ದು ಒಲ್ಯಪ್ಪ ಯಪ್ಪ ಅಲ್ರಿ ಅದನ್ನು ನಾವತ್ತು ತೋರಿಸ್ಬೇಕು ರೀ ಹೆಂಗ ಅದ್ರಾಗ ಏನು ತೊಡ್ದೈತಿ ಹೆಣ್ಣು ಮಕ್ಕಳು ನಡಿಗೆ ನಡೆದು ಬಿಟ್ಟರೆ ನಾನಾ ಗಣಮಗನವ್ ಸಹಿತ ಬಾಕಬರ್ಲೇ ಬಿದ್ದಿರ ಬಾಕಿ ಹೆಂಗಿರುತ್ತಂದ್ರೆ ನನ್ನ ನೋಡು ನಾ ಹೇಳ್ತೇವೆ ಹೆಂಗೆ ತೆಗೆಯೋದು ಮುಚ್ಚೋದು ಹಿಂಗ ತಗೊಂಡ್ರ ಪಿಕ್ಚರ್ ನೂರ್ ದಿವಸ ಆರಾಮ್ ಹೋಗತಿ ಮುಚ್ಚಿದ್ರ ಎರಡು ದಿವಸಕ್ಕೆ ಡಬ್ಬ ಬಿಡದ ಹಿಂಗ ಬಂದವರ ಏನ್ರಿ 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 ಮೂರು ಸಲ ಏನ್ರಿ ಅನ್ಬೇಕ್ ಅವ್ರಿಗೆ ಅದ್ ಹೇಳಿದ ಅವ್ ಹೇಳ್ತಾನೆ ಏನೇ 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 ಏನೇನ್ರಿ ಏನೇ ಅಂತ ನಾವು ನೀವು ನಿಮ್ದು ಇದನ್ನ ಬಿಟ್ಟು ಕೊಡಬಾರ್ದು ಟಕ್ಳೆನ ಮಾತಾಡಕತ್ತ ಸುಮ್ಯವ್ರು ಮಾರೇ ಮಗಲ್ದಕ್ಕೆ ಗೊತ್ತಾಗಬಾರ್ದು ನಾ ಅಂತ ಟಕ್ಳೆ ಅಂತ ನನ್ನ ಮಾತ್ರ ಕೇಳಾಕತ್ತವ ಇಲ್ಲ ಅದು ಅದೇನ ಹಾಂ ಮುಗೀತು ಬೆಳಸಕ್ಕೆ ಇದಾಗತ್ತೆ ಇನ್ನು ನಾನೇನು ಕೂಡ ಮಾತಾಡ್ರೆ ನಾಲ್ಕು ಮಾತು ಮಾತಾಡ್ಬೇಕಾಗತ್ತ ಇಲ್ಲಿ ಮಾತಾಡಿ ಮುಗಿ ಶ್ಯಾಮಿಲಿ ಮಾತಾಡ್ತಾ ಪಚ್ಚೆ ಅದು ಅಂತಂದ್ರೆ ಹಿಂಗೆ ಅನ್ಬೇಕು ಅದಾದ ಮೇಲೆ ಚಾಲು ಆಕತ್ತಿ ಅದೆಲ್ಲ ಬಿಟ್ಕೊಳಿ ಹಿಂಗ ಹಿಂಗೆ ಹಿಂಗೆ ಬಂದ್ರೆ ನಾವೆಲ್ಲ ಟ್ರೈನಿಂಗ್ ಕೊಡಿಸ್ತೀವಿ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ ನೀವು ಇಷ್ಟು ತನ ಎಲ್ಲ ಮಾತಾಡಿದ್ರಿ ಪಿಕ್ಚರ್ ಹೆಸರು ಹೇಳಲಿಲ್ಲ ನಮ್ಮ ಪಿಚ್ಚರ್ ಹೆಸರು ನಗುಮುಖದ ದ್ಯಾಮೋ

ಎಂಟು ಮಂದಿ ವಿಲನ್ಗಳು ಎಂಟು ಸಲ ರೇಪ್ ಮಾಡಿದ್ರು ಆಕೆ ನನ್ಕು ಇರಬೇಕು ಏನು ಇನ್ನೊಂದ್ಸಲ ಹೇಳ್ರಿ ಎಂಟು ಮಂದಿ ಹೀರೋಗಳು ವಿಲನ್ಗಳು ಎಂಟು ಸಲ ಆಕಿನ ರೇಪ್ ಮಾಡಿದ್ರು ಸಹಿತ ಯಾಕೆ ನಕ್ಕ ಇರಬಹುದು ಎಂಟು ಮಂದಿ ಹೀರೋಗಳು ಎಂಟು ಮಂದಿ ಎಂಟು ಸಲ ರೇಪ್ ಮಾಡಿದ ನಾ ಗಾಡಿ ಇಲ್ಲೇ ತಂದು ನಾನು ಅದಕ್ಕೆಲ್ಲ ವ್ಯವಸ್ಥೆ ನಾವು ಮಾಡಿರ್ತೀವಿ ನೀವು ವ್ಯವಸ್ಥೆ ಮಾಡಿರತ ಅಕ್ಕೆಸ್ಟ್ ರೇಪ್ ಮಾಡಿರಸೋಯ್ತು ಸಹಿತ ಇರಬೇಕು ಅಕ್ಕೆ ಅಕ್ಕೆಟ್ ತಿಂಡಿ ಅಕ್ಕ ಇರಬೇಕು ರೀ ಅದಕ್ಕೆ ನಗುವ ಮುಖದ ಧ್ಯಮವ ಅಂತ ಟೈಟಲ್ ಅದಕ್ಕೆ ನೀವು ನಗುವ ಮುಖದ ಧ್ಯಮವ ಅಂದಂಗ ನಿಮ್ಮ ಮದುವಿ ಆಗಿದೆಯಾ ಈಗ ಸಲ ಇನ್ನೊಂದು ತಾಸನಿಗೆ আর ತಾಸನಿಗೆ ಆಗ್ತದರ ಸಾರಿ ಹಾಗಾದ್ರೆ ಯಾಕ್ರೀ ನಮ್ಮ ಪಿಚರ್ ಅಲ್ಲಿ ಆಂಟಿಗಳಿಗೆ ಚಾನ್ಸ್ ಇಲ್ಲ ಯಾಕರ ತಾಳಿ ಕಟ್ಟಿದ ಮೇಲೆ ಆಂಟಿ ಆಗಿ ಬಿಡ್ತಾರೆ ಅವರು ಪಿಕ್ಚರ್ ಹೊಡೋದಿಲ್ಲ ಅದು ಹೊಡೋದಿಲ್ರ ಅದಕ್ಕೆ ತಾಳಿಗಳು ಇರಬಾರ್ದು ಯಾಕೆ ತಲೆ ಕೆಡಿಸ್ಕೋತ್ರಿ ಮದುವೆ ಆದ್ರೂ ತಾಳಿ ತೊಂಡ್ ಗೂಟಕ್ಕೆ ಹಾಕಬಾರ್ದಿಲ್ಲ ಶಬಾಷ್ ಇದು ಇದು ಭಾರತ ನಾರಿ ಅಂದ್ರೆ ಪುಣ್ಯಕ್ಕ ತಾಳಿ ಗೂಟಕ್ಕೆ ಬಡ್ದ ಬರ್ತಂದಾಳೆ ಐತಿ ತಡ್ರಿ ಅವ್ನು ಗಂಡನೂ ಜಾಸ್ತಿ ಐತೆ ಅವನು ಗೂಟಕ್ಕೆ ಬಡ್ದ ಬಂದ್ಬಿಡ್ತೀನಿ ನಿಮ್ಮ ಕಡೆ ಅಂದಿಲ್ಲ ಆಯ್ತಾಯ್ತು ಎಲ್ಲ ವ್ಯವಸ್ಥೆ ಮಾಡ್ತೀವಿ ನೀವು ಬಂದ್ಬಿಡಿ ಹಂಗಾರೆ ನಾ ಹೋಗ್ಲೇ ಹ್ಮ್ ಅಲ್ಲ ಸ್ವಲ್ಪ ನಿಂದ್ರಿ ಈ ಧ್ವನಿ ಎಲ್ಲಿ ಕೇಳಿನಲ್ಲ ಎಲ್ಲಿ ಕೇಳಿ ಎಲ್ಲೂ ಕೇಳಿ

ಇವು ಆ ದಿವಸ ಸಾಲಿಗೆ ಬಂದಿದ್ದಿಲ್ಲ ಅವರು ಅಲ್ಲಿ ತರ ಅಷ್ಟ ಬಂದಾರ ಮುಂದ್ರದ್ದು ಬಂದಿಲ್ಲ ಇವರು ಇನ್ನೊಮ್ಮೆ ಕೇಳಿ ಇನ್ನೊಮ್ಮೆ ಕೇಳು ಅವನ ಅಕ್ಕನ ಮಗಳ ಅಕ್ಕನ ಮಗಳ ಅಕ್ಕನ ಮಗಳ ಅಕ್ಕನ ಮಗಳ ಏನತ್ತಾರ ಇದು ಇಂಗ್ಲಿಷ್ ನಾಗ ಎಷ್ಟು ಉದ್ದ ಇರೋದಿಲ್ಲ ಶಾರ್ಟ್ಸ್ ಅಷ್ಟೇ ಇರ್ತಾವ ಆದ್ರ ಅದ್ ಏನೈತ್ರ ಅವನ್ ಮಗಳ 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 ಇಷ್ಟ ಲಾಸ್ಟ್ ಎಸ್ ಹಚ್ಬಿಟ್ರಿ ಇಂಗ್ಲಿಷ್ ಹ್ಮ್ ಟಾಯ್ ಅದು ಟಾಯ್ ಅದು ಟೊಯ್ ಟೊಯ್ ಅದು ಬಿಡು ಟೊಯ್ ಅದು ಟೊಯ್ ಅನಿನಾ ಟೊಯಿ ಬಿಡದು ಟೊಯ್ಗೆ ಮಾಡ್ಕೊಂಡು ಹಾಕೋಂಬಂದು ಅದು ಒಟ್ಟು ಒಣಗಿಲ್ಲ ಅಂತ ಅನಕತಿದ್ದಿಲ್ಲ ಅದಕ್ಕೆ ಒಣಗಿಸ್ಬೇಕತ್ ನಾ ಅಥ್ವಣಕದ ತ್ಯಾಂಕ್ ಯು ಮಾಲಾರ್ಪಣೆ ಇವರಿಂದ ನಮಗೆ ಮತ್ತೆ ಕಟ್ಟಿಡ್ಬೇಕು ಅನ್ನೋದ ಬಿಡು ಬಿಡು ಗೋಗಿಲ್ ಗೋಗಿಲ್ ಅದನ್ನ ಜಗ್ ಬೇಡ ಅದು ಅರ್ಜೆಂಟ್ ಬೆಲ್ಟಾಸ್ ಇದು ಜಗ್ ಬಿಟ್ಟಿದ್ ಕುಲ್ಲಾಗಸ್ ರಿಬ್ಬನ್ ಕಟ್ಕೊಂಡ್ ಬಂದ ಅರ್ಜೆಂಟ್ ಬೆಲ್ಟಾಸ್ ಅಂತ ಅಲ್ಲ ಅದ ನನಗ ಏನು ಬೆಲ್ಟ್ ಸಿಗಲಿಲ್ಲ ಅದಕ್ಕೆ ಏನು ಕಟ್ಕೊಂಡ್ ಬಂದ್ಯಾ ಇವೆಲ್ಲ ಯಾರು ಇವೆಲ್ಲ ನಮ್ಮ ವಿಟ್ಯಾನು ಇವು ಅವರು ಸಿಗಿಸ್ಕೊಂಡ್ ಬಂದೆ ನೀನು ಹ್ಮ್ ಇಷ್ಟ ಆಯ್ತು ಇಂಗ್ಲಿಷ್ ನಾಗ ಏನು ಲಾಸ್ಟ್ ನಿನಗೂ ಬರ್ತದೆ ಇಸ್ ಸಚ್ ಬಿಟ್ರೆ ಹೋಗೋದು ಎಸ್ ಸಚ್ ನೀ ಅಪ್ಪನೆ ಮಾತಾಡ್ಬಿಡ್ತೀನಿ ನಾನು ಹೇಳ್ತೀನಿ ನೋಡು ಹಣಿಸ್ ಹಾ ಕಣ್ಣಾ ಹೋಗಾಸ್ ಅದು ಡೇಂಜರಸ್ ಜೋನಾಸ್ ಅದು ಬೇಡ ಅಷ್ಟಕ್ಕಷ್ಟ ತಳಗ ಜೇಸಿಬಿ ನೋ ಟೈಚ್ ಅಂದಂಗೆ ಮೇಡಮ್ ಅಲ್ಲ ಈ ತರ ವೇಷ ಎದಕ್ಕೆ ಹಾಕೊಂಡ ಏನ್ ಮಾಡ್ತೀಯ ನೀನ್ ನನ್ನ ಅಂಕ್ರು ಯಾರೋ ಮದುವೆ ಆಗಿಲ್ಲ ಎಲ್ಲರೂ ಟಕಳೆ ಟಕಳೆ ಅಂತಾರ ಅದ್ರ ಸಂಬಂಧ ನೀ ಯಾರ ಮದುವೆ ಹಾಕಿ ಅಂತ ತಿಳ್ಕೊಂಡು ವಿಚಿತ್ರ ವಿಚಿತ್ರವಾಗಿ ಡ್ರೆಸ್ ಹಾಕೊಂಡ ನೀ ಏನು ವಿಚಿತ್ರವಾಗಿ ಡ್ರೆಸ್ ಹಾಕೋಬೇಡ ನೀ ಯಾವಾಗ ಈ ಊರಿಗೆ ಕಾಲ್ ಇಟ್ಟಿದಿ ಅವಾಗ ನಿನ್ನ ಮೇಲೆ ಮನಸ್ಸಾಗೈತ್ ನನಗೆ ಯವ್ವ ನಾವಲ್ಲೇ ಮೊದಲೇ ಹೇಳ್ಬೇಕು ಬೇಡ ಸುಮ್ಮನೆ ಸಾವಿರ ಎರಡು ಸಾವಿರ ಕೊಟ್ಟು ಬಿಗ್ಗಿ ಹಾಕ್ತಿರ್ತಿದ್ದೆ ನಾನು ಅದಕ್ಕೆ ತರಿಸಿದೆ ಅಂತ ಹೇಳಿದೆ ನೀ ಏನು ಬೇಡ ಆ ಜಾಗಕ್ಕೆ ಬಾ ನಾ ನಿನ್ನ ಮದ್ವೆ ಆಗ್ಬಿಡ್ತೀನಿ ಹೌದಾ ಹಾಂ ಹೌದಿ ಇನ್ನು ನಾವು ಮದ್ವೆಯಾಗೆ ಬರ್ರಿ ಅನ್ನಂಗ ಆತಲ್ಲ ಸರ ನಲವತ್ಮೂರು ಇಪ್ಪತ್ತೆಂಟು